ನೋಡಿ ಫ್ರೆಂಡ್ಸ್, ಹಳ್ಳಿ ಕಡೆ ಈ ಥರ ಇದೆ ವಾತಾವರಣ. ತುಂಬ ಬೆಳಕಿದೆ, ಗಾಳಿ ಇದೆ, ತಂಪಾದ ಗಾಳಿ. ನಮ್ಮನೆ ಮುಂದೆನೇ ಎತ್ತಿನ ಹೊಳೆ ಹೋಗಿದೆ. ಇದು ಬಸವಣ್ಣವ್ರದ್ದು ಸ್ಥಾಪನೆ ಮಾಡಿದ್ದೀವಿ. ಬಸವಣ್ಣ ಒಂದು ಹಸು ಇತ್ತು, ಅದು ತೀರೋದ್ಮೇಲೆ ಈ ಥರ ಸ್ಥಾಪನೆ ಮಾಡಿದ್ದೀವಿ. ಎಷ್ಟು ಚೆನ್ನಾಗಿದೆ ಅಲ್ಲ. ತುಂಬ ಇಷ್ಟಪಡೋ ಒಂದು ಹಸು ಇತ್ತು, ಆ ಹಸು ಸತ್ತೋದ್ಮೇಲೆ ಈ ಥರ ಮಾಡಿಸಿದ್ದೀವಿ. ಇದೇ ನಮ್ಮ ಕನಸಿನ ತೋಟ. ಹಳ್ಳಿಲಿರೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಗಾಳಿ, ಬೆಳಕು ಎಲ್ಲ ನೋಡಿಕೊಂಡು, ಈ ಥರ ಹಕ್ಕಿ ಪಕ್ಷಿಗಳ ಶಬ್ದ ಕೇಳಿಕೊಂಡು ಏನೋ ಒಂಥರ ಚೆನ್ನಾಗಿರುತ್ತೆ. ಹಲಸಿನಕಾಯಿ ಹಣ್ಣಾಗಿಲ್ಲ ಇನ್ನು. ಊರಲ್ಲಿ ಸಿಂಪಲ್ಲು, ಸೊಪ್ಪಿರುತ್ತೆ ತೋಟದೊಳಗೆ, ಸೊಪ್ಪಿನ ಸಾಂಬಾರು ಮಾಡ್ಬೋದು. ಆದರೆ ಹಾವಿರ್ತವೆ ಅಂತ ಭಯ ಅಷ್ಟೆ. ನೋಡಿ ಫ್ರೆಂಡ್ಸ್ ಹೆಂಗಿದೆ, ಎಲ್ರಿಗೂ ಇಷ್ಟ ಆಗ್ತಾಯಿದೆಯಾ? ಇವಾಗ ಚಿಕ್ಕ ಚಿಕ್ಕದು ಅಡಿಕೆ ಕಾಯಿ ಬಿಡ್ತಾ ಇದೆ. ಇದ್ರೊಳಗೆ ಸೊಪ್ಪು ಸಿಗುತ್ತೆ ಅಂತ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಆದರೆ ಎಲ್ಲಾದರೂ ಹಾವಿದ್ದವು ಅಂತ ಭಯ ಆಗ್ತಾಯಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಸೊಪ್ಪೆಲ್ಲ. ಪುಟಾಣಿ ಅಡಿಕೆಕಾಯಿ ಇನ್ನೂ ಒಂಬಾಳೆ ಆಗ್ತಾ ಇದೆ. ನೋಡಿ ಫ್ರೆಂಡ್ಸ್, ದಂಟು ಎಷ್ಟು ಚೆನ್ನಾಗಿದೆ ಸೊಪ್ಪು. ನೋಡಿ ಎಷ್ಟು ಚೆನ್ನಾಗಿದೆ ಸೊಪ್ಪು. ಇವಾಗ ಒಂಬಾಳೆ ಹೊಡೆದಿದೆ. ಇದನ್ನ ಒಂಬಾಳೆ ಬರ್ತಾ ಇದೆ ಅನಿಸುತ್ತೆ.
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ. ಚೆನ್ನಾಗಿದೆ. ಅಡಿಕೆ ಗಿಡದೊಳಗೆ ಸೆಣಬು ಹಾಕಿದ್ದೀವಿ. ಅಡಿಕೆ ತಂಪಾಗಿರುತ್ತೆ ಅಂತ ಸೆಣಬು ಹಾಕಿದ್ದಾರೆ. ಏನಮ್ಮ?